ನಮಸ್ಕಾರ, ಬನ್ನಿ ಸ್ನೇಹಿತರೆ, ನಾವು ಇವತ್ತು ಹ್ಯಾಪಿ ಬರ್ತ್ಡೇ ಅಂತ ಎಷ್ಟೆಲ್ಲ ಬಗೆಗಳಲ್ಲಿ ನಾವು ಇಂಗ್ಲೀಷಲ್ಲಿ ಸರಳವಾಗಿ ಮತ್ತು ಅದರ ಕನ್ನಡ ಮೀನಿಂಗನ್ನು ಕೂಡ ನೋಡ್ತಾ ಹೋಗೋಣ. ಬನ್ನಿ, ನಾವು ಹ್ಯಾಪಿ ಬರ್ತ್ಡೇಯನ್ನು ಎಷ್ಟು ಬಗೆಗಳಲ್ಲಿ ಹೇಳ್ಬೋದು ಅಂತ ನೋಡೋಣ. ನಿಮಗೆ ಗೊತ್ತಿರೋದು ಭಾಳ ಸಿಂಪಲಾಗಿ ಎಲ್ಲರಿಗೂ ಗೊತ್ತಿರೋದು ಹ್ಯಾಪಿ ಬರ್ತ್ಡೇ ಅಂತಂದರೆ ಹುಟ್ಟುಹಬ್ಬದ ಶುಭಾಶಯಗಳಂತ ಹೇಳ್ದಂಗೆ. Wish you a great day, ನಿನಗೆ ಒಳ್ಳೆಯ ದಿನವಾಗಿರಲಿ ಅಥವಾ ಇದು ಒಳ್ಳೆಯ ದಿನವಾಗಿರಲಿ ಅಂತೇಳಿ ವಿಶ್ ಮಾಡ್ದಂಗೆ. A great day, wishing you a great day ಅಂತ. ಓಕೆ, ಒಳ್ಳೆಯ ದಿನ ಇದು ನಿನಗೆ ಅಂತೇಳಿ ನಾವು ವಿಶ್ ಮಾಡ್ದಂಗೆ ಹಿಂಗೂ ಕೂಡ ಹೇಳ್ಬೋದು. Have an amazing birthday, ಅದ್ಭುತವಾದ ಜನ್ಮ ಅದ್ಭುತವಾಗಿರ್ತಕ್ಕಂಥ ಜನ್ಮದಿನವಾಗಿರಲಿ, ಈ ದಿನ ಹೆಂಗಿರಲಿ, ಅದ್ಭುತವಾಗಿರ್ತಕ್ಕಂಥ ದಿನವಾಗಲಿ ಅಂತೇಳಿ ಹೇಳ್ತಾ ಹೋಗ್ತೀವಿ. Many happy returns of the day, many happy returns of the day ಅಂತಂದರೆ ಜನ್ಮದಿನದ ಶುಭಾಶಯಗಳು ಅಂತ ಗೊತ್ತಿರೋದಿದೆ ಎಲ್ಲರಿಗೆ. Enjoy your special day, ಅವನಿಗೆ ಹೇಳ್ತೀವಿ ನಾವು ಬರ್ತ್ಡೇ ಆಚರಣೆ ಮಾಡ್ಕೊಳ್ಳೋರಿಗೆ, ನಿಮ್ಮ ವಿಶೇಷ ದಿನವನ್ನು ಆನಂದಿಸಿ, ಇವತ್ತು ಬರ್ತ್ಡೇ ಐತೆ, ತುಂಬ ಒಳ್ಳೆಯ ರೀತಿಯಿಂದ ಆನಂದಿಸಿ ಅಂತ ಹೇಳ್ಬೋದು. Enjoy your special day, ಇವತ್ತು ನಿಮ್ಮ ಡೇಯನ್ನು ಭಾಳ ಸಂತೋಷದಿಂದ ಕಳೀರಿ ಅಂತೇಳಿ ಹೇಳ್ತೀವಿ. Next, sending your birthday wishes, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕಳಿಸುತ್ತಿದ್ದೇನೆ. I am sending you ಅಂತವ I sending you birthday wishes. Wishes ಅಂದರೆ ಆರೈಕೆಗಳು, ಶುಭಾಶಯಗಳು ಅಂತ ಕೂಡ ಅರ್ಥ ಆಗುತ್ತೆ. ಸೆಲೆಬ್ರೇಟ್ your day, ನಿಮ್ಮ ದಿನವನ್ನು ಆಚರಿಸಿ, ಆಯಿತಾ? ಸುಮ್ಮನೆ ಕೂಡಬಾರ್ದು, ಬರ್ತ್ಡೇವನ್ನು ತುಂ ಭಾಳ ಗ್ರ್ಯಾಂಡಾಗಿ ಒಳ್ಳೆಯ ವಿಜೃಂಭಣೆಯಿಂದ ಆಚರಿಸಿ ಅಂತೇಳಿ ಹೇಳ್ದಂಗೆ. Wishing you lots of happiness, wishing you a lots of happiness ಅಂದರೆ ನಿನಗೆ ಬಹಳ ಸಂತೋಷವನ್ನು ಬಯಸುತ್ತೇನೆ ಅಂಥೇಳಿ ಅದರ ಅರ್ಥ. ನಿಮಗೆ ಭಾಳ ಸಂತೋಷವನ್ನು ಬಯಸುತ್ತೇನೆ ಅಂತೇಳಿ ಅರ್ಥ. Wishing you a lots of happiness in a life ಅಂತೇಳಿ, ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಬರಲಿ ಅಂತೇಳಿ. Make it a day it make it a day to remember, ಈ ದಿನ ನೆನಪಾಗಿ ಉಳೀಲಿ ಅಂತ. ಇವತ್ತಿನ ಬರ್ತ್ಡೇ ಒಳ್ಳೆಯವ್ರನ್ನ ಜ ಒಳ್ಳೊಳ್ಳೆ ಕೆಲಸ ಮಾಡೋದು ಅಥವಾ ಒಳ್ಳೆಯ ಜನರನ್ನು ಭೇಟಿ ಆಗೋದ್ರಿಂದ ಈ ದಿನ ಏನಾಗುತ್ತಾ, make it a day to remember, ಈ ದಿನ ಯಾವಾಗಲೂ ನೆನಪಿರುವಂಥ ಆಗಲಿ ಅಂತೇಳಿ ಅರ್ಥ. Okay, hope your birthday see full of fun, ಇವತ್ತಿನ ದಿನ ಹುಟ್ಟುಹಬ್ಬ ಹೆಂಗಿರಲಿ ಅಂತಂದರೆ ಮೋಜಿನಿಂದ ತುಂಬಿರಲಿ, ಸಂತೋಷದಿಂದ ತುಂಬಿರಲಿ ಅಂತೇಳಿ. Hope your hope your birthday is full of fun, ಸಂತೋಷದಿಂದ ಕೂಡಿರಲಿ ಅಂತೇಳಿ ಅರ್ಥ ಆಗುತ್ತಾ. ಈ ರೀತಿಯಾಗಿರ್ತಕ್ಕಂಥ ಕೆಲವೊಂದು ಸೆಂಟೆನ್ಸ್ಗಳನ್ನು ಕೂಡ ನಾವು ಬಳಸ್ಬೋದು. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಕೂಡ ನಾವು ನೋಡ್ತಾ ಹೋಗೋಣ. ಸಿಂಪಲ್ ಆಗಿದ್ದಾವೆ ಮತ್ತು ಅದ್ರ ಜೊತೆಗೆ ಭಾಳ ಇಂಪಾರ್ಟೆಂಟು ಕೂಡ. ನೀವು ಕೂಡ ಬಳಸ್ತಾ ಹೋದರೆ ನಿಮ್ಮ ಪ್ರೀತಿ ವಿಶ್ ಮಾಡೋರಿಗೆ ಕೂಡ ಭಾಳ ಖುಷಿಯಾಗುತ್ತೆ. Here's to see a fantastic year ahead, ಮುಂದಿನ ಮುಂದಿನ ದಿನ ಅದ್ಭುತವಾಗಿರ್ತಕ್ಕಂಥ ವರ್ಷಕ್ಕಾಗಿ ಕಾಯ್ತಾ ಇದ್ದೀರಾ. Here is to be fantastic year ahead. ಮುಂದಿನ ಮುಂದಿನ ವರ್ ಬರುವಂತಕ್ಕಂಥ ವರ್ಷ ಅಥವಾ ಹುಟ್ಟುಹಬ್ಬದ ದಿನ ಏನು ಇರ್ತದ, ಆ ಬರ್ತಕ್ಕಂಥ ದಿನಗಳು ಅದ್ಭುತವಾಗಿರ್ತವೆ ಮತ್ತು ಆಕರ್ಷಕವಾಗಿರ್ತವೆ ಅಂತೇಳಿ ಹೇಳೋ ಅರ್ಥವನ್ನು ಕೊಡುತ್ತೆ. Have the best birthday ever. ಇಂಥ ಬರ್ತ್ಡೇ ಯಾವಾಗ ಆಗಿರಬಾರ್ದು, ಅಂಥ ರೀತಿಯಾಗಿರ್ತಕ್ಕಂಥ ಬರ್ತ್ಡೇ ಇದಾಗಿರಲಿ ನಿಮ್ಮದು ಈ ಅಂತೇಳಿ ಹೇಳ್ತೀವಿ. ನಿಮ್ಮ ನಿಮ್ಮ ಅತ್ ಅತ್ಯುತ್ತಮ ಹುಟ್ಟುಹಬ್ಬ ಇದಾಗಲಿ ಅಂತೇಳಿ ಆಶಿಸ್ತೀವಿ. Wishing you a grateful celebration, wishing you a sorry joyful celebration ಅಂತಂದರೆ ಈ ನಿಮ್ಮ ಹುಟ್ಟುಹಬ್ಬವನ್ನು, ನಿಮ್ಮ ಹಬ್ಬವನ್ನು ಸಂತೋಷದಕರವಾಗಿರಲಿ ಅಂತೇಳಿ ವಿಶ್ ಮಾಡ್ದಂಗೆ, ಎಂಜಾಯ್ಫುಲ್ ಅಥವಾ ಗ್ರೇಟ್ಫುಲ್ ಆಗಿರಲಿ ಅಂತೇಳಿ ಹೇಳ್ತೀವಿ. Okay, many your dreams come true. ನಿಮ್ಮ ಎಲ್ಲ ಕನಸುಗಳು, many your dreams come true ಅಂತಂದರೆ ನಿಮ್ಮ ಕನಸುಗಳು ನನಸಾಗಲಿ. ಓಕೆ, ನನಸಾಗಲಿ ಅಂತೇಳಿ ಆರೈಕೆ ಮಾಡ್ತೀವಿ. Okay, celebrate the big day, celebrate big day. ಈ ದಿನವನ್ನು ಬಹಳ ದೊಡ್ಡದಾಗಿ ಆಚರಿಸಿ ಅಂತೇಳಿ ರಿಕ್ವೆಸ್ಟ್ ಮಾಡೋದು. May your may you you may your day be as special as you. ಈ ದಿನವು ನಿಮ್ಮಷ್ಟೇ ವಿಶೇಷವಾಗಿರಲಿ, ನಿಮ್ಮ ನೀವೆಷ್ಟು ವಿಶೇಷವಾಗಿದ್ದರೆ ನೋಡಿ ಈ ದಿನ ಕೂಡ ಅಷ್ಟೇ ವಿಶೇಷವಾಗಿರಲಿ ಅಂತೇಳಿ ಆರೈಕೆ ಮಾಡ್ತಿದ್ದೀವಿ. Have a fun filled birthday. ಮೋಜಿನಿಂದ ತುಂಬಿದ ಹುಟ್ಟುಹಬ್ಬ ಇದಾಗಿರಲಿ. Have a fun filled birthday ಅಂತೇಳಿ ಹೇಳ್ತೀವಿ. Sending you lots of love. ನಾನು ನಿಮಗಾಗಿ ತುಂಬ ಪ್ರೀತಿಯ ಶುಭಾಶಯಗಳನ್ನು ಕಳಿಸುತ್ತಿದ್ದೇನೆ, ನಿಮಗೆ ತುಂಬಿದ ಪ್ರೀತಿಯನ್ನು ಕಳಿಸುತ್ತಿದ್ದೇನೆ ಅಂತೇಳಿ ಅರ್ಥ. ಎಂಜಾಯ್ ಎವ್ರಿ ಮೂಮೆಂಟ್, ಪ್ರತಿಯೊಂದು ಕ್ಷಣವನ್ನು ಆನಂದಿಸಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. Here's to have wonderful birthday, ಅದ್ಭುತವಾಗಿರ್ತಕ್ಕಂಥ ಹುಟ್ಟು ಹಬ್ಬ ಓಕೆ ಅಂತೇಳಿ ಹೇಳ್ತೀವಿ. Have a day full of surprises. ಇವತ್ತು ತುಂಬ ಆಶ್ಚರ್ಯಗಳನ್ನು ಕೂಡಿರ್ತಕ್ಕಂಥ ವಿಶೇಷವಾದ ಜನರು ಬಂದು ನಿಮಗೆ ವಿಶ್ ಮಾಡಲಿ ಅನ್ನೋ ಒಂದು ಅರ್ಥದಲ್ಲಿ have a day full of surprises ಅಂತೇಳಿ ಹೇಳ್ತಾ ಹೋಗ್ತೀವಿ. Wishing you a day of laughter and joy, ನಗುವಿನಿಂದ ತುಂಬಿರ್ತಕ್ಕಂಥ ದಿನ ಇದಾಗಿರಲಿ ಅಂತೇಳಿ ವಿಶ್ ಮಾಡ್ತಿದ್ದೀವಿ. Hope your wishes come true. ನಿಮ್ಮ ಬಯಕೆಗಳೆಲ್ಲವೂ ನೆರವೇರಲಿ, ನಿಮ್ಮ ಬಯಕೆಗಳೆಲ್ಲವೂ ನೆರವೇರಲಿ. Hope your wishes come true ಅಂತೇಳಿ ಹೇಳ್ತೀವಿ. Wishing you lifetime of happiness. ನಿಮಗೆ ಯಾವಾಗಲೂ ಸಂತೋಷವಾಗಿರಲಿ ಅಂತೇಳಿ ಅರ್ಥ. ಜೀವನ ಪರ್ಯಂತ, ಲೈಫ್ ಟೈಮ್ ಅಂದರೆ ಜೀವನ ಪರ್ಯಂತ ಸಂತೋಷವಾಗಿರ್ರಿ ಅಂತೇಳಿ ವಿಶ್ ಮಾಡ್ದಂಗೆ. Make it the best day ever. ಈ ದಿನ ಅತ್ಯಂತ ಉತ್ತಮವಾಗಿರತಕ್ಕಂಥ ದಿನವಾಗಿ ದಿನವಾಗಲಿ ಅಂಥೇಳಿ ನಾವು ಈ ಎಲ್ಲ ಬಗೆಗಳಲ್ಲಿ ನಾವೇನು ಮಾಡ್ತೀವಿ, ಹ್ಯಾಪಿ ಬರ್ತ್ಡೇ ವಿಶೇಷನ ಇಷ್ಟೆಲ್ಲ ಬಗೆಗಳಲ್ಲಿ ಕಳಿಸ್ಬೋದು ಅಂತ ಹೇಳ್ತಾ, ನೀವು ಕೂಡ ಯಾರಾದರೂ ಬರ್ತ್ಡೇ ಇದ್ದಾಗ ಇದರಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ನಿಮಗೆ ಇಷ್ಟವಾಗಿರ್ತಕ್ಕಂಥ ಒಂದು ಲೈನನ್ನು ಅವರಿಗೆ ಬರೆದು ಕಳಿಸಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಯಾವುದ್ರ ಇದರಲ್ಲಿ ಯಾವುದು ನಿಮಗೆ ಅತ್ಯಂತ ತುಂಬ ಇಷ್ಟವಾಗಿರ್ತಕ್ಕಂಥ ಒಂದು ಬರ್ತ್ಡೇ ವಿಶಸ್ಸನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ thank you very much. ಯಾರ್ಯಾರು ಬರ್ತ್ಡೇ ಎಲ್ಲಿ ಯಾವಾಗ ಯಾವಾಗ ಇದಾವೋ ನನಗೂ ಗೊತ್ತಿಲ್ಲ. ಎಲ್ಲರಿಗೂ ಇದರಲ್ಲಿರ್ತಕ್ಕಂಥ ನಿಮಗೆ ಇಷ್ಟವಾಗಿರ್ತಕ್ಕಂಥದ್ದು ಒಂದು ಲೈನನ್ನು ನನ್ನ ಕಡೆಯಿಂದ ತಗೊಳ್ತಾ ನಿಮ್ಮ ಬರ್ತ್ಡೇನ ಆಚರಿಸಿ ಅಂತ ಹೇಳ್ತಾ thank you very much. Don't forget to share and subscribe with your friends.